ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ, ಈ ವಿಡಿಯೋನ ಜಸ್ಟ್ ಹೀಗೆ ಶುರು ಮಾಡ್ತಾ ಹೋಗ್ತೀನಿ. ನಾವು ಯಾವ ಯಾವ ವಿಷಯಗಳನ್ನ ಅವಾಯ್ಡ್ ಮಾಡಬೇಕು, ಕೆಲವು ವಿಷಯಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ನಮ್ಮ ಲೈಫ್ ಸ್ಟೈಲ್ಗೆ ಒಂದ್ ರೀತಿಯಾಗಿ ತಡೆ ಉಂಟು ಮಾಡುತ್ತೆ ಅಕಸ್ಮಾತ್ ನಾವು ಅದನ್ನ ಸರಿಯಾಗಿ ಫಾಲೋ ಮಾಡ್ಲಿಲ್ಲ ಅಂದ್ರೆ. ನಾನು ಹೇಳೋ ವಿಷಯಗಳನ್ನ ಒಂದೊಂದೆರಡು ವಿಷಯ ಅವಾಯ್ಡ್ ಮಾಡಿ, ಇನ್ನೊಂದೆರಡು ವಿಷಯ you have to add on in your life. Point number 1, ನಾವು ಮಲಗುವ ಮುನ್ನ ರಾತ್ರಿ ಹೊತ್ತು ಯಾವುದೇ ರೀತಿಯಾದ ನ್ಯೂಸ್, ನಮ್ಮ ಮನಸ್ಸಿಗೆ ಕೆಟ್ಟ ಪರಿಣಾಮ ಬೀಳುವಂತ ನ್ಯೂಸ್ ನ ನೋಡದೇ ಇರುವುದು ಬಹಳ ಬಹಳ ಮುಖ್ಯ. ಯಾಕೆಂದ್ರೆ ಅದು ಒಂದಲ್ಲ ಒಂದ್ ರೀತಿಯಾಗಿ ನಮ್ಮ ಮನಸ್ಸಿಗೆ ಪರಿಣಾಮ ಬೀಳುತ್ತದೆ. ಸ್ಪೆಷಲ್ ಆಗಿ ನ್ಯೂಸ್ ಚಾನೆಲ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿರಬಹುದು ಯಾವ ಯಾವ ರೀತಿಯಾದ ಟ್ರಿಗರಿಂಗ್ ನ್ಯೂಸ್ ನ ಕೊಡ್ತಿರ್ತಾರೆ, ಯಾವ ರೀತಿಯಾದ ಒಂದು ನೆಗೆಟಿವಿಟಿಗೆ ದೂಡುವಂತಹ ವಿಷಯಗಳನ್ನ ನಿಮ್ ಹತ್ರ ಹಂಚ್ಕೊಳ್ತಿರ್ತಾರೆ. ಎಕ್ಸಾಂಪಲ್, ಅದು ಯಾವುದೇ ರೀತಿಯಾದ ಚಾನೆಲ್ ನಲ್ಲಿ ಒಂದು ಕ್ರೈಮ್ ರಿಲೇಟೆಡ್ ಆರ್ಟಿಕಲ್ ಆಗಿರ್ಬೋದು, ಕ್ರೈಮ್ ರಿಲೇಟೆಡ್ ನ್ಯೂಸ್ ಆಗಿರ್ಬೋದು, ಅಥವಾ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಏನೇನೋ ನಿಮ್ಮ ಮನಸ್ಸಿಗೆ ಪರಿಣಾಮ ಬೀಳುವಂತದ್ದು ವಿಷಯಗಳನ್ನ ಅವ್ರು ತೋರಿಸ್ತಿರ್ತಾರೆ. ಟಿವಿನಲ್ಲೇ ಅಂತ ಅಲ್ಲ, ನೀವು ಫೇಸ್ಬುಕ್ ಅಲ್ಲೂ ಸೋಷಿಯಲ್ ನೆಟ್ವರ್ಕಿಂಗ್ ನಲ್ಲೂ ನೋಡ್ತಾ ಇರ್ಬೋದು ಯಾವ ಯಾವ ವಿಷಯಗಳನ್ನ ನೀವು ಸೆಲೆಕ್ಟ್ ಮಾಡಬೇಕು ಹಾಗೂ ಬಿಡಬೇಕು ಅನ್ನೋದು ನಿಮ್ಮ ಕೈಲಿರುತ್ತದೆ. ಸೊ ಮಲಗುವ ಮುನ್ನ ಈ ವಿಷಯಗಳನ್ನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಆದಷ್ಟು ಒಳ್ಳೆಯ ವಿಷಯಗಳನ್ನ, ಒಳ್ಳೆಯ ಆರ್ಟಿಕಲ್ಸ್ ಆಗಿರ್ಬೋದು, ಒಳ್ಳೆಯ ಸಾಂಗ್ ಆಗಿರ್ಬೋದು, ಪಾಸಿಟಿವಿಟಿ ಕೊಡುವಂತ ಸಾಂಗ್ ನ ಕೇಳುವುದು, ಇದೆಲ್ಲ ಮಾಡಿದಾಗ ನಿಮ್ಮ ಮನಸ್ಸಿಗೆ ಅಷ್ಟೇ ಒಂದು ಸೂದಿಂಗ್ ಎಫೆಕ್ಟ್ ಕೊಡುತ್ತೆ. So point number 1, avoid triggering negative news ಆ ಟೈಮ್ ನಲ್ಲಿ. ನಿದ್ದೆ ಮಾಡುವ ಮುನ್ನ ಇಂಥದನ್ನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಪಾಯಿಂಟ್ ನಂಬರ್ 2 ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಬಿಫೋರ್ you sleep, ರಾತ್ರಿ ಹೊತ್ತು ಮಲಗುವ ಮುನ್ನ ಆದಷ್ಟು ಗ್ರಾಟಿಟ್ಯೂಡ್ ತೋರಿಸ್ಬೇಕಾಗತ್ತೆ. ನೀವು ಎಷ್ಟು ಗ್ರಾಟಿಟ್ಯೂಡ್ ತೋರಿಸ್ತೀರಾ, ಎಷ್ಟು ನಿಮ್ಮ ಮನಸ್ಸಿನಿಂದ ಪ್ರೇ ಮಾಡ್ತೀರಾ, ಯಾಕಂದ್ರೆ ನಿಮ್ಗೆ ಒಂದು ಜೀವ ಸಿಕ್ಕಿದೆ, ಜೀವನ ಸಿಕ್ಕಿದೆ ನಿಮ್ ಲೈಫಲ್ಲಿ, ದೇವರು ಇದನ್ನ ಕರುಣಿಸಿದ್ದಾರೆ. ಸೊ ಅದು ಆ ಕರುಣೆಯನ್ನು ನಾವು ನೆನೆಸಿಕೊಂಡು ದೇವರಿಗೆ ಧನ್ಯವಾದವನ್ನು ಕೋರುವುದು ಬಹಳ ಬಹಳ ಮುಖ್ಯ. ಆಸ್ ಅ ಸೈಕಾಲಜಿಸ್ಟ್ ನಾವು ಸ್ಪಿರಿಚುವಲ್ ಆಗಿರೋದು ಬಹಳ ಮುಖ್ಯ ಅಂತ ಹೇಳ್ತೀನಿ. ನಾವೆಷ್ಟು ಸ್ಪಿರಿಚುವಾಲಿಟಿ ಕಡೆಗೆ ಹೋಗ್ತೀವಿ ಅಷ್ಟು ಸ್ಟ್ರಾಂಗ್ ಆಗ್ತಾ ಬರ್ತೀವಿ. ಯಾವುದೇ ವಿಷಯ ಆಗಿರ್ಲಿ, ಯಾವ್ದನ್ನ ನೀವು ನಂಬ್ತೀರಾ, ಆ ನಂಬಿಕೆ ನಿಮ್ನ ತುಂಬಾನೇ ಸ್ಟ್ರಾಂಗ್ ಮಾಡ್ತಾ ಇದೆ ಅಂದ್ರೆ please have it in your life. ನಿಮ್ ಪ್ರಕಾರ ದೇವಸ್ಥಾನಕ್ಕೆ ಹೋಗೋದು ಅಥವಾ ಚರ್ಚ್ಗೆ ಹೋಗೋದು, ಮಾಸ್ಕ್ ಹೋಗೋದು, ಇಂಥ ಕಡೆ ಎಲ್ಲ ಹೋದಾಗ ನಿಮ್ಗೆ ಒಳ್ಳೆಯ ಎನರ್ಜಿ ಸಿಗುತ್ತೆ ಅಂದ್ರೆ ದಯವಿಟ್ಟು ಮಾಡಿ. ಹಾಗೂ ಪ್ರೇಯರ್ ಮಾಡುವುದು, ಪ್ರಾರ್ಥನೆ ಮಾಡುವುದು ಕೂಡ ನಿದ್ದೆ ಮಾಡುವ ಮುನ್ನ ನಿಮ್ಗೆ ಬಹಳ ಬಹಳ ನೆಮ್ಮದಿಯ ಒಂದು ವಿಷಯನ ನಿಮ್ಮ ಲೈಫ್ಗೆ ತರುತ್ತದೆ. ನಿದ್ದೆ ಮಾಡುವ ಮುನ್ನ ಹಾಗೂ ಬೆಳಗ್ಗೆ ಮುಂಜಾನೆ ಎದ್ದೊಳ್ತಿರಲ್ಲ ಆ ಟೈಮ್ನಲ್ಲೂ ಒಂದು ಒಳ್ಳೆಯ ಪ್ರಾರ್ಥನೆ, ಆ ಒಂದು ಪವರ್, ಆ ಪಾಸಿಟಿವ್ ಪವರ್ಗೆ ಪ್ರಾರ್ಥಿಸಿದಾಗ ನಿಮ್ಮ ದಿನ ಇಡೀ ಅಷ್ಟೇ ಸ್ಮೂತ್ ಆಗಿರುತ್ತೆ, ಹ್ಯಾಂಡಲ್ ಮಾಡ್ತೀರಾ ಆ ದಿನಾನ ಅಂತ ಹೇಳ್ತೇನೆ. ನೆಕ್ಸ್ಟ್ ವಿಷಯ ಅಂದ್ರೆ ಸ್ಟಾರ್ಟ್ your day. ನಿದ್ದೆ ಮಾಡಾಯ್ತು, ಅದಕ್ಕೆ ಏನೇನ್ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿದೀನಿ. Start your day with exercise ಆಗಿರ್ಬೋದು, ಯೋಗ ಆಗಿರ್ಬೋದು, ಯಾವುದೇ ವಿಷಯ ಮಾಡುವುದು, ಜಾಗಿಂಗ್ ಆಗಿರ್ಬೋದು, ವಾಕ್ ಆಗಿರ್ಬೋದು, ಇದೆಲ್ಲ ಮಾಡಿದಾಗ start your day with these activities helps you To be a flexible person. ನಿಮ್ಮ ಬಾಡಿನೂ ಕೂಡ ಫ್ಲೆಕ್ಸಿಬಲ್ ಆಗುತ್ತೆ ಹಾಗೂ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಈಗ ಒಂದ್ ರೀತಿಯಾಗಿ ನೀವು ಮಲಗಿದಾಗ ರಿಲ್ಯಾಕ್ಸಿಂಗ್ ಮೋಡಲ್ ಇರುತ್ತೆ. ನೀವು ಎದ್ದಾಗ ಆ ಒಂದು ವ್ಯಾಯಾಮ ಮಾಡುವುದರಿಂದ ಏನಾಗುತ್ತೆ, ಬಾಡಿನೂ ಹಾಗೆ ಒಂದು ಆಕ್ಟಿವ್ ಮೋಡ್ಗೆ ಹೋಗ್ತಾ ಬರುತ್ತೆ. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗೋಕೆ, ನಿಮ್ಮ ಬಾಡಿ ಕೂಡ ಸ್ಪಂದಿಸುವುದಕ್ಕೆ ಎಕ್ಸಸೈಸ್ ಅನ್ನೋದು ಬಹಳ ಬಹಳ ಮುಖ್ಯ. ಯಾವುದೇ ರೀತಿಯಾದ ಎಕ್ಸಸೈಸ್ ಆಗಿರ್ಬೋದು, ನೀವು ಏನಾದ್ರೂ ಚೂಸ್ ಮಾಡಿ, ಜಿಮ್ಗೆ ಹೋಗ್ತೀರಾ, just do it, but make sure ನೀವು ಫ್ರೆಶ್ ಏರ್ ತಗೋತಾ ಇದ್ದೀರಾ ಆ ಟೈಮ್ ನಲ್ಲಿ ಅಂತ. ಇನ್ನೊಂದು ಅವಾಯ್ಡ್ ಇಮಿಡಿಯೇಟ್ ಗ್ರಾಟಿಫಿಕೇಶನ್ ಅಂತ ಹೇಳ್ತೀವಿ. ಇದೊಂದು ನಾವು ಅವಾಯ್ಡ್ ಮಾಡ್ಲೇಬೇಕಾಗುತ್ತೆ ಆ ದಿನದಲ್ಲಿ. ಇಮಿಡಿಯೇಟ್ ಗ್ರಾಟಿಫಿಕೇಶನ್ ಆದ್ರೆ ಆ ಟೈಮ್ ನಲ್ಲಿ ನಿಮ್ಗೆ ಏನ್ ಖುಷಿ ಕೊಡುತ್ತೆ. ಎಕ್ಸಾಂಪಲ್, ಒಬ್ಬೊಬ್ರು ಸಿಗರೇಟ್ ಸೇದಿದ ತಕ್ಷಣ ಅವ್ರಿಗೊಂದು ಒಳ್ಳೆ ಎನರ್ಜಿ ಕೊಡುತ್ತೆ. ಅದು ಕೆಟ್ಟ ಎನರ್ಜಿ ಗೊತ್ತಿದೆ, ಮುಂದೆ ಅವ್ರ ಬಾಡಿಗೆ ಎಫೆಕ್ಟ್ ಆಗುತ್ತೆ. ಆದ್ರೆ ಆ ಟೈಮ್ ನಲ್ಲಿ ಅವರ ಪ್ರಕಾರ ಒಂದು ಊಹೆಗೆ ಹೋಗ್ತಾರೆ, ಅದೇ ಒಳ್ಳೆಯ ಎನರ್ಜಿ ಅಂತ. ಸೊ ಇಮಿಡಿಯೇಟ್ ಗ್ರಾಟಿಫಿಕೇಶನ್ ಅಂದ್ರೆ ಇದೇನೆ, ಕುಡಿಯುವುದು, ಸಿಗರೇಟ್ ಸೇದುವುದು, ಹಾಗೂ ಒಬ್ಬೊಬ್ರು ಟಿವಿನ ತುಂಬಾ ನೋಡ್ತಾ ಇರ್ತಾರೆ. ಅದೆಲ್ಲ ಇಮಿಡಿಯೇಟ್ ನಿಮ್ಗೆ ಕೊಡುವಂತಹ ರಿವಾರ್ಡ್ಸ್. ಇಮಿಡಿಯೇಟ್ ಆಗಿ ಕೊಡುವಂತಹ ವಿಷಯಗಳನ್ನ ಅವಾಯ್ಡ್ ಮಾಡಿ. ಒಬ್ಬೊಬ್ರು ಕಾಫಿನ ತುಂಬಾ ಕುಡಿತಿರ್ತಾರೆ ದಿನದಲ್ಲಿ, ಒಬ್ಬೊಬ್ರು ಟೀನ ಜಾಸ್ತಿ ಕುಡಿತಿರ್ತಾರೆ. ಸೊ ಇದೆಲ್ಲ ಒಂದ್ ರೀತಿಯಾಗಿ ಅಡಿಕ್ಷನ್ಗೆ ಒಳಗಾಗಿರ್ತಾರೆ. ಒಬ್ಬೊಬ್ರು ಶುಗರ್ ಕಂಟೆಂಟ್ ಜಾಸ್ತಿ, ಶುಗರ್ ಇಂಟೇಕ್ ಜಾಸ್ತಿ ಮಾಡ್ತಿರ್ತಾರೆ. ಸ್ವೀಟ್ ಅಂದ್ರೆ ಅವ್ರಿಗೇನೋ ಒಂಥರ ಖುಷಿ ಕೊಡುತ್ತೆ. ಇಂಥ ವಿಷಯಗಳನ್ನೆಲ್ಲ ಆ ದಿನದಲ್ಲಿ ಅವಾಯ್ಡ್ ಮಾಡಿ. ನಿಮಗ್ ಗೊತ್ತಿರ್ಬೇಕು ಅದೇನ್ ನಿಮ್ಗೆ ಇಮಿಡಿಯೇಟ್ ಗ್ರಾಟಿಫಿಕೇಶನ್ ಕೊಡುತ್ತೆ ಅಂತ. ನೀವು ಅದನ್ನ ಗುರುತಿಸಿ ಇಂತಹ ವಿಷಯಗಳನ್ನ ಅವಾಯ್ಡ್ ಮಾಡಿದ್ರು ಕೂಡ ನಿಮ್ಮ ಲೈಫ್ ಸ್ಟೈಲ್ ಒಂದು ಒಳ್ಳೆಯ ಬ್ಯಾಲೆನ್ಸ್ಡ್ ಆಗಿ ನೀವು ನೋಡ್ತಾ ಬರ್ತೀರಾ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ, ಹಾಗೂ ಇನ್ನೇನಾದ್ರೂ ವಿಷಯದ ಬಗ್ಗೆ ನಾನು ಡಿಸ್ಕಸ್ ಮಾಡೋದಿದ್ರೆ ಖಂಡಿತವಾಗ್ಲೂ ನೀವು ನಂಗೆ ಸಜೆಸ್ಟ್ ಮಾಡಬಹುದು.